ಮತ್ತು ಸಹಾಯಕ ಫೆಡರೇಷನ್ ಸಂಘ, ಕಾರ್ಮಿಕ ಸಂಘದ ವತಿಯ ಒಬ್ಬರು ಸೃಷ್ಟಿ ಮಾಡದಂತೆ, ಆದರೆ ಟೈಲರು ಮನುಷ್ಯರನ್ನ ಜೆಂಟಲ್ಮನ್ ಆಗಿ ಮಾಡಿದ್ರಂತೆ. ಇದು ಬಹಳ ಅರ್ಥಗರ್ಭಿತವಾದಂತಹ ಮಾತೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬೊಬ್ಬರು ಒಂದೊಂದು ರೀತಿಯ ದೇಹ ರಚನೆಯನ್ನು ನಾವು ಹೊಂದಿದ್ದೀವಿ. ಕೆಲವರು 4.5 ಅಡಿ ದೊಡ್ಡದು ಚಿಕ್ಕದು, ಅಥವಾ ಸೈಜ್ ದೊಡ್ಡದು ಚಿಕ್ಕದು, ಈ ಥರ ದೇಹದಲ್ಲಿ ನಮ್ಮದು ವಿಭಿನ್ನತೆ ಇರುತ್ತೆ. ನಮ್ಮ ನಮ್ಮ ದೇಹಕ್ಕೆ ಹೊಂದಿಕೊಳ್ಳುವಂತೆ ಮತ್ತು ನಮ್ಮ ದೇಹವನ್ನು ಸುಂದರವಾಗಿ ಕಾಣುವಂತೆ ಮಾಡ್ತಕ್ಕಂತಹ ಕೆಲಸ ಈ ಟೈಲರ್ ವೃತ್ತಿ ಅಂತ. ಈಗ ಟೈಲರ್ ಅಂದರೆ ಮೊದಲಿಗೆ ಬರೀ ಆ ಟೈಲರ್ನ ಪದ ಲ್ಯಾಟಿನ್ ಪದದಲ್ಲಿ ಕಟ್ ಮಾಡೋರು ಅಂತ ಅಷ್ಟೇ, ಬಟ್ಟೆನ ಕಟ್ ಮಾಡೋರು ಅಂತ. ಆಮೇಲೆ ಅದನ್ನು ಆಲ್ಟ್ರ್ ಮಾಡೋದು, ರಿಪೇರಿ ಮಾಡೋದು, ಜೋಡಿಸೋದು ಅಂತಕ್ಕಂಥ ಅರ್ಥಗಳು ಸೇರ್ಕೊಂಡು ಬಂದು ಇತ್ತೀಚೆಗೆ ಎಲ್ಲಿಗೆ ಹೋಗಿ ನಿಂತಿದೆ? ಫ್ಯಾಷನ್ ಡಿಸೈನಿಂಗ್ ಹೋಗಿದೆ, ಫ್ಯಾಷನ್ ಕ್ರಿಯೇಟರ್ವರೆಗೆ ಹೋಗಿದೆ. ಆದರೆ ಫ್ಯಾಷನ್ ಡಿಸೈನ್ ಮಾಡೋರು, ಫ್ಯಾಷನ್ ಕ್ರಿಯೇಟ್ ಮಾಡೋರು ಟೈಲರ್ಗಳಲ್ಲ. ಟೈಲರ್ಗಳೇ ಬೇರೆ, ಫ್ಯಾಷನ್ ಡಿಸೈನರೇ ಬೇರೆ. ಅವರು ಮಾಡಿದಂಥ ಡಿಸೈನನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥವ್ರು ಟೈಲರ್ಸ್ ಅಂತ. ಸೊ ಇಂಥ ಟೈಲರ್ಸ್ನ ಬದುಕಿನ ಬಗ್ಗೆ ಒಂದು ಚಿತ್ರಣಕ್ಕೆ ಹೋದರೆ ನನ್ನ ಕಣ್ಣು ಮುಂದೆ ಒಂದು ಉದಾಹರಣೆಯನ್ನು ನಾನು ಕೊಡಬೇಕಾಗಿ ಬರ್ತದೆ. ಒಬ್ಬರು ಶಂಕರ್ ಅಂತ ಒಬ್ಬರು ಟೈಲರ್ ಏನಿದೆ ಅದರ ಒಂದು ತರಬೇತುದಾರರಾಗಿದ್ದಾರೆ. ಈ ಥರ ಒಬ್ಬರು ಟೈಲರ್ ಕುಟುಂಬ 4 ಜನರನ್ನ ಅತ್ಯುನ್ನತವಾದಂಥ ಒಂದು ಉತ್ತಮವಾದ ರೀತಿಯಲ್ಲಿ ಮಕ್ಕಳನ್ನ ಬೆಳೆಸಿದ್ದಾರೆ. ಇದೊಂದು ಸ್ಫೂರ್ತಿದಾಯಕವಾದಂಥ ಒಂದು ಸಂಗತಿ. ಎಲ್ಲ ಟೈಲರ್ಗೂ ಇದೇ ಸಾಧ್ಯ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಎಲ್ಲ ಟೈಲರ್ಗೂ ಅನುಕೂಲಕರವಾಗಿ ಬದುಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗೆಯೇ ಇದು ಸಾಮಾನ್ಯವಾಗಿ ಯಾವುದೂ ಅಲ್ಲ. ನಾವು ಸಂಬಂಧ ಇದೆ, ಯಾವ ಥರ ಎಷ್ಟರ ಮಟ್ಟಿಗೆ ವೃತ್ತಿಯನ್ನು ಮಾಡ್ತಾರೆ ಅಷ್ಟರ ಮಟ್ಟಿಗೆ ಅವರ ಆದಾಯ ಬರ್ತಾ ಹೋಗುತ್ತೆ. ಆದರೆ ನಿರಂತರವಾದ ದುಡಿಮೆ ಇದೆಯಾ, ಆಮೇಲೆ ಅವ್ರದ್ದು ನಿರಂತರವಾದ ಕೆಲಸ ಇದೆಯಾ, ಮತ್ತು ಅವ್ರು ಬದುಕಿರೋ ತನಕ ಕಾಲ ಕೆಲಸ ಮಾಡೋಕ್ಕಾಗತ್ತಾ, ಇವನ್ನೆಲ್ಲ ನಾವು ನೋಡಿದಾಗ ನಿರಂತರವಾದ ದುಡಿಮೆ ಮಾಡೋಕ್ಕಾಗಲ್ಲ. ಅವ್ರಿಗೂ ಒಂದು ವಯಸ್ಸಂತ ಆಗುತ್ತೆ. 60, 50 ವರ್ಷ, 55 ವರ್ಷ, ಹೆಚ್ಚಂದ್ರೆ 60 ವರ್ಷದವರೆಗೆ ಕೆಲಸ ಮಾಡ್ಬೋದು. ಯಾಕಂದ್ರೆ ಕಣ್ಣಿನ ದೃಷ್ಟಿ ಕಡಿಮೆ ಆದ ಹಾಗೆ ಸೂಜಿಗೆ ನೂಲನ್ನ ಪೋಣಿಸ್ತಾ ಯಾವುದಾದ್ರೂ ಡಿಸಬಿಲಿಟಿ, ಅಂಗನ್ಯೂನತೆ ಬರ್ಬೋದು, ಅಥವಾ ಮಹಿಳಾ ಕಾರ್ಮಿಕರಾದರೆ ಮೆಟರ್ನಿಟಿ ಅಂತ ಸಂದರ್ಭ ಬರ್ಬೋದು, ಅಥವಾ ಅಪಘಾತ ಏನಾದರೂ ಆಗ್ಬೋದು, ಅಥವಾ ದೊಡ್ಡ ಕಾಯಿಲೆನೂ ಬರ್ಬೋದು. ಇದು ಪ್ರತಿಯೊಬ್ಬರಿಗೂ ಬರಬಹುದಾದ ಒಂದು ಜೀವನದ ಆಕಸ್ಮಿಕವಾದಂಥ ಸಂದರ್ಭಗಳು. ವಯಸ್ಸಾಗೋದು ಸಹಜವಾಗಿ ಬರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಅವರು ಜೀವನ ಯಾವ ರೀತಿ ಮಾಡಬೇಕು, ಗಳಿಕೆಯನ್ನು ಯಾವ ರೀತಿ ಮಾಡಬೇಕು? ಯಾಕಂದ್ರೆ ಕೈಗಳು ಬಾಯಿ ಎಲ್ಲ ತೆರೆದಿರುತ್ತೆ, ಕೈ ಊಟ ಮಾಡ್ಬೇಕನ್ಸುತ್ತೆ, ಹಸಿವಾಗುತ್ತೆ, ಬಾಯಿ ತೆರೆಯುತ್ತೆ. ಆದರೆ ಅದನ್ನ ಕೊಂಡುಕೊಳ್ತಕ್ಕಂಥ ಶಕ್ತಿ ಯಾವುದೋ ಸಂದರ್ಭದಲ್ಲಿ ಇರೋದಿಲ್ಲ. ಅನ್ಎಂಪ್ಲಾಯ್ಮೆಂಟ್ ಅಂತ ಸಂದರ್ಭದಲ್ಲಿ ಇರೋದಿಲ್ಲ. ಉದಾಹರಣೆಗೆ ಮೊನ್ನೆ ಕೊರೋನಾ ಬಂತು, ಎಲ್ಲರನ್ನ ಕಾಡಿಸ್ತು, ಟೈಲರನ್ನು ಕಾಡಿಸ್ಲಿಲ್ವಾ, ಅವರನ್ನು ಕಾಡಿಸ್ತು. ಆದ್ರೆ ಅವರಿಗೆ ಹೊಟ್ಟೆ ಇರ್ಲಿಲ್ವಾ, ಕೈ ಇರ್ಲಿಲ್ವಾ, ಅದಿತ್ತು. ಅದನ್ನ ಬಳಸಬೇಕಂತಂದ್ರೆ ಅಂತಹ ಕೆಲವೊಂದು ಅನಿವಾರ್ಯತೆಗಳನ್ನ ನಾವು ಕಾಣ್ತೀವಿ.